ಸಮಾಜದ ಹಸಿವನ್ನು ನೀಗಿಸುವ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ನಾವು ಬದುಕುತ್ತಿರುವ ಈ ಸಮಾಜದಲ್ಲಿ ನಾವೆಲ್ಲರೂ ದೈವೀ ಸಂಭೂತರು ಎನ್ನುವ ಅಂತರಾಳದ ಮನಸ್ಥಿತಿಯನ್ನು ನಾವುಗಳು ರೂಢಿಸಿಕೊಂಡರೆ ಸೂಕ್ತವೆನಿಸುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲರೂ ಪಠಿಸುವ ಮಂತ್ರ ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಈ ರೀತಿಯಾಗಿ ದಿನಾಲೂ ನಾವುಗಳು ದೈವಿಕ ಭಾವನೆಯಿಂದ ಪಠಿಸುತ್ತಾ ಹೋದರೆ ನಮ್ಮ ಬದುಕು ಶ್ರೀಮಂತವಾಗುತ್ತದೆ. ಇದೇ ರೀತಿಯಾಗಿ ಭೂತಾಯಿಯ ಸೇವೆ ಮಾಡುವ ನಾವೆಲ್ಲ ಅಂತರಾಳದಿಂದ ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸೆ, ಹೆತ್ತತಾಯಿ ಮತ್ತು ಭೂಮಿ ತಾಯಿ ಸ್ವರ್ಗಕ್ಕಿಂತಲೂ ಮಿಗಿಲು ಎನ್ನುವ ಭಾವನೆ ನಮ್ಮಲ್ಲಿ ಆವಿರ್ಭವಿಸುತ್ತಾ ಹೋದರೆ ಭೂತಾಯಿ ನಮ್ಮನ್ನು ಎಂದೂ ಸಹ ಕೈಬಿಡುವುದಿಲ್ಲ. ನಿರಂತರವಾಗಿ ನಮ್ಮ ವಿಚಾರಗಳನ್ನು ಬ್ರಹ್ಮಾಂಡಕ್ಕೆ ತಲುಪಿಸಬೇಕಷ್ಟೇ. ನಮ್ಮ ಸುಪ್ತ ಚೇತನ ಮನಸ್ಸು ನಮ್ಮ ಕಾಮನೆಗಳನ್ನು ಈಡೇರಿಸುವುದರಲ್ಲಿ ಲವಲೇಶವೂ ಸಂದೇಹವಿಲ್ಲ. ಇದುವೇ ಶ್ರೀಮಂತವಾಗಿರುವಂತಹ ಬದುಕು. Thank you universe, thank you God, thank you one and all. ಈ ರೀತಿಯಾಗಿ ನಾವು ಪರಮಾತ್ಮನನ್ನು ನೆನೆಯುತ್ತಾ ಹೋದಲ್ಲಿ ನಾವು ಎಂದೂ ಕೂಡ ಬಡತನಕ್ಕೆ ಒಳಗಾಗುವುದಿಲ್ಲ. ಶ್ರೀಮಂತ ಬದುಕು ನಮ್ಮದಾಗುತ್ತದೆ ಎನ್ನುವುದು ನಮ್ಮ ವಿಚಾರ.